ಮಾದೇವಿ, ಹೆಂಗಿದ್ಯಾ?
ಪರವಾಗಿಲ್ಲ, ಚೆನ್ನಾಗಿವ್ನಿ.
ಮಾದೇವಿ, ನಿಜಕ್ಕೂ ರಾತ್ರಿ ಎಲ್ಲ ನಿದ್ದೆನೇ ಬರಲಿಲ್ಲ ನನಗೆ. ಏನಾದದು ಏನೋ ನನ್ನ ಮಾದೇವಿಗೆ ಹಿಂಗೆ ಆಗೋಯ್ತಲ್ಲ, ಹುಷಾರು ತಪ್ಪುಟ್ಲಲ್ಲ ಅನ್ಕೊಂಡು ನನಗೆ ಹೊಸಿ ಯೋಚನೆ ಆಗಿತ್ತಿಲ್ಲ. ಆ ಬಡ್ಡಿದ ಹೊಡೆದು ನಿನ್ನ ಮಕ್ಕ ಎಲ್ಲನೂ ಯಾವ ಥರ ಆಗೋಗಿತ್ತು. ನಿಜಕ್ಕೂ ನೋಡಿದ್ರೆ ಹೊಟ್ಟೆ ಉರಿಯೋದು. ಈಗ ಸರಿ ಆಯಿತು.
ಅವ್ನು ಹೆಣ ಬಿದ್ದೋಗ, ಅವ್ನು ತಿಥಿ ಮಾಡ, ಅವನು ಹಬ್ಬ ಮಾಡ, ಏನ್ ಮಾಡೋದು ಎಲ್ಲ ನನ್ನ ಹಣೆ ಬರ. ಹೆಂಗೋ ನೀನ್ ಇರೋದಕ್ಕೆ ನನಗೆ ನೆಮ್ಮದಿ ಇಲ್ಲ ಅಂದಿದ್ರೆ ನೆಮ್ಮದಿನೇ ಇಲ್ದಂಗೆ ಆಗೋಗೋದು. ಹೆಂಗೋ ನೀನೇ ಬಸವರಾಜ, ನಿಜಕ್ಕೂ ನನ್ನ ಪಾಲ್ಗೆ ನೀನೇ ದೇವ್ರು. ನಿನ್ಗೋಸ್ಕರ ಬದುಕಿನಿ, ಇಲ್ಲಾಂದ್ರೆ ಯಾವತ್ತೂ ಸತ್ತೋಗ್ಬಿಡನು.
ನೋಡು, ನಾನು ಹೇಳ್ತೀನಿ ಕೇಳು, ಯಾವತ್ತಿದ್ರು ನೀನು ನಾನು ಹೇಳ್ತೀನಿ, ನೀನೇನು ತಲೆಗೆಡ್ಸ್ಕೊಬೇಡ, ಸರಿಯಾ?
ಸರಿ ಆಯ್ತು.
ಅಯ್ಯೋ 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 ಅಯ್ಯೋ, ನೀನ್ ತಿಥಿ ಮಾಡ, ನೀನ್ ಹಪ್ಪ ಮಾಡ, ನೀನ್ ಗುದ್ದ ತೆಗಿಯ, ನೀನ್ ಬರ್ಬಾರ್ ಬಂದೋಗ, ನೀನ್ ಹ್ಯಾಕ್ ಕೊಟ್ಟೋಗ. ಆಲೆ ಬಂದ, ಆಲೆ ಬಂದ್ಲ.
ನಿಂಗೆ ಹುಚ್ಚ ನಿನ್ಗೆ? ಯಾಕಂಗ್ ಬೋದಿ ನೀನು ಬಸವರಾಜನ್ಗೆ? ನೀನ್ ಬೈಬೇಡ ನೀನು. ಯಾಕವ ಬೋದಿ ನೀನು?
ಅಯ್ಯೋ, ನಿನ್ ಬಾಯಲ್ಲಿ ಮಣ್ಣಾಕ ಎಷ್ಟ್ ಸತಿ ಹೇಳ್ಬೇಕ್ನೆ? ಎಷ್ಟ್ ಸತಿ ಉಗಿಬೇಕು ನಿಮ್ಗೆ? ಮಾನ ಮರ್ವದಿ ಅನ್ನೋದಿಲ್ವಾ? ತೊಡಗಲ್ ನನ್ನ ಮಗನೇ, ನಿನ್ಗೆ ಎಷ್ಟ್ ಸತಿ ಉಗಿದು ಉಪ್ಪಾಕ್ಬಿಟ್ಟು ಓಡಿಸ್ಬೇಕಲ್ಲ ನಿನ್ನ? ಏ ಲೋಪ ನನ್ನ ಮಗನೇ, ಕಿತ್ತೋದ್ ನನ್ನ ಮಗನೇ, ಯಾಕ್ಲಂಗ್ ಹೊಟ್ಟೆ ಉರ್ಸಿ ನೀನ್ ತೊಡಗಲ? ಏ ತೊಡಗಲ್, ಬಾಯಲ್ಲಿ ಮುಣ್ಣಾಕ ನಿನ್ಗೆ. ಬರ್ಬಾರ್ ಬಂದೋಗ, ನೀನ್ ಯಾಕೆ ಕೊಟ್ಟೋಗ, ನೀನ್ ಹೆಣ ಉದ್ರೋಗ ಮುಂಡೆ ಮಗನೇ. ಅಲ್ಲ, ನನ್ನ ಮಗಳನ್ನ ಯಾಕ್ಲಂಗ್ ತಲೆಗೆಡ್ಸ್ತಾ ಇದೀ? ಏನ್ ಮಾಡ್ಬೇಕು ಅನ್ಕೊಂಡಿದ್ದಿಲ್ಲ? ನನ್ನ ಮಗಳ ಜೀವನ ಯಾಕೆ ಕೊಡಿಸ್ಬೇಕು ಅನ್ಕೊಂಡಿದ್ದಿ? ತೊಡಗಲ್ಲ ನೀನು. ಏ ನಿನ್ ಯೋಗ್ಯತೆಗೆ ಬೆಂಕಿ ಇಕ್ಕ. ಎಲ್ಲ ಕೇಡ್ ಬಂದಿರೋದು, ಹೋಗೋರೋಗ ಒತ್ಕೊಂಡು ಹೋಗೋರೋಗ, ಬರ್ಬರ್ರೋಗ. ಓ ನಿನ್ ಬಾಯಲ್ಲಿ ಮುಣ್ಣಾಕನ್ ಹೋಗು, ತೊಡಗಲ್ಲ ನನ್ನ ಮಗನೇ. ಏನ್ ಅನ್ಕೊಬಿಟ್ಟಿದಿಲ್ಲ ನೀನು? ಏನ್ ಅನ್ಕೊಬಿಟ್ಟಿದೀಯ ಅಂತ? ಏನ್ ಆಟ ಆಡ್ತಾ ಇದೀಯ ನೀನು? ಓ.
ಅತ್ತೆ, ಯಾಕತ್ತೆ ಹಿಂಗೆಲ್ಲ ಬತ್ತೀರಿ ನೀವು? ಯಾಕೆ ಬತ್ತೀರಿ ನೀವು? ಯಾವತ್ತಿದ್ರು ಮಾದೇವಿ ನಾನು ಹೆಂಡ್ತಿ ಅಂತ ಎಷ್ಟು ಸರಿ ಹೇಳ್ಬೇಕು? ಅವತ್ತು ಅದೇ, ಇವತ್ತು ಅದೇ ಹೇಳ್ತಾ ಇರೋದು ನಿಮಗೆ.
ಏನ ಏನು ಆ ಗಂಡು ಅರ್ತಿತ್ತಾಕ ಹಿಂಗೆ ಆಡ್ತಿದ್ದಿಲ್ಲ. ನೀನು ಬಂದು ನಿಂಗೆ ನಾಚಿಕೆ ಮಾನ ಮರ್ವದಿಲ್ವಾ? ನನ್ನ ಮಗಳು ಬಾ ಹಾಳು ಮಾಡ್ಬೇಕು ಅಂತ ಬಂದಿದ್ದೀಯಾ? ಎಷ್ಟು ಸತಿ ಉಗ್ದು ಓಡಿಸ್ಬೇಕು ನಿನಗೆ? ಹೋಗು ಬಾಯಿ ಮುಚ್ಕೊಂಡು. ಹಂಗೆ ಮಾಡಿ ನೀನು ಹಾಸ್ಪಿಟ್ಲಲ್ಲಿ ಸಿಕ್ಸ್ಬಿಟ್ಟು ನನ್ನ ಮಗಳ ಜೀವನ ಹಾಳು ಮಾಡಕ್ ನಿಂತಿಲ್ಲ ನೀನು. ಇವತ್ತು ತೊಡಗಲ್ಲ, ಓಲ ಬಾಯಿ ಮುಚ್ಕೊಂಡು. ಎಷ್ಟು ಸತಿ ಹೇಳ್ಬೇಕು ನೀನು? ಎಷ್ಟು ಸತಿ ಹೇಳ್ಬೇಕು ನಿನಗೆ ಅಂತ? ಓ ನಾಚಿಕೆ ಮಾನ ಮರ್ವದಿದ್ರೆ ನೀನು ಬತ್ತಿತ್ತಿಲ್ಲ ನೀನು. ಏ ನನಗೂ ಉಗ್ದಿ ಉಗ್ದಿ ಸಾಕಾಗದೆ. ಏನ್ ಮಾಡ್ಬೇಕು ಅನ್ಕೊಂಡಿದ್ದೀನಿ ನನ್ನ ಮಗಳ ಜೀವನ? ಏನ್ ಮಾಡ್ಬೇಕು ಅನ್ಕೊಂಡಿದ್ದಿಲ್ಲ? ಓ ಓಲೆ ಎದ್ದಿ.
ಅವ ಸುಮ್ ಕುತ್ಕೊ ನೀನು. ಅದಕ್ಕೆ ನೀನು ಬಸವರಾಜನ್ ಕಳ್ಸಿ ನೀನು. ಸರಿ ಕಂತ ಹಾಕು.
ಕಡೆ ಬಾಯಿ ಮುಚ್ಕೊಂಡು ನೀನು. ಗಂಡು ಗರ್ತಿ ನೀನು ಹೆಂಗಿರ್ಬೇಕು? ನೀನು ಹೆಂಗಿರ್ಬೇಕು? ಓ ಒಂದ್ ಸ್ವಲ್ಪ ಚಂದ, ಎರಡು ಸ್ವಲ್ಪ ಚಂದ ಹೇಳ್ತಾವ್. ಹೇಳಿ ಮಾತೇ ಕೇಳಕ್ಕಿಲ್ಲ. ಗತ್ ಕೆಟ್ಟ ಮುಡೆ ವಾರಿತಿನ ಕ್ಯಾಪರ ಕಿತ್ತೋಗಂಗೆ ಕಿತ್ತೋದ್ ಮುಂಡೆ. ನ್ಯಾಯ ಬುದ್ಧಿ ಕಲಿ, ನೋಡ್ ಕಲಿಯೋಳ ಸೋಬಾಗೆನ. ಒಂದು ವರ್ಷ ಹೆಂಗಿದ್ಲು ಅಂತಾವು ಇದ್ದಿರ್ತಾನೆ. ಇವತ್ತು ನಿಮ್ದಾಗ ಹೋಗಿ ರಾಣಿ ಹೆಂಗಿರೋದು? ನೀನು ಒಂದು ವರ್ಷ ವನವಾಸ ಹತ್ತಿದ್ರೆ ಅವಳಿಗೆ ಹೊಟ್ಟೆ ಉರ್ಕೊತಾಳೆ. ಈಗ ಅಲ್ಲಿ ನಮ್ಮ ಮತ್ಕೆ ಹೊಟ್ಟೆ ಉರ್ಕೊಂಡು ಮನೆ ಕರ್ಕೊಂಡು ಹೋಗ್ಬೇಕು ಹಂಗೆ ಹಿಂಗೆ ಅನ್ಕೊಂಡು ಅವಳು ಇದು ಬಟಾಡ್ತಾ ಕೂತಾವಳೆ. ಈ ಮಧ್ಯದಲ್ಲಿ ಇವನು ಬೇರೆ ಬಂದಾನೆ ಇಲ್ಲಿ. ಓಲೆ ಬಾಯಿ ಮುಚ್ಕೊಂಡು ನನ್ನ ಮಗಳ ಜೀವನ ಹಾಳು ಮಾಡ್ಬೇಡ ನೀನು. ನನ್ನ ಮಗಳು ನಿಮ್ದಾಗಿರ್ಲಿ. ಬಂದಾನೆ ಇಲ್ಲಿ. ಹಾಡ್ಬಾರ್ದು ಅವತಾರ ಹಾಡ್ಕೊಬರ್ತಾನೆ. ಯಾವ್ದಾರ ಹಾಡ್ಬಾರ್ದು ಅವತಾರವ. ಹೋಗಿ ನೀನು ಎಲ್ಲರೂ ಒಂದು ಹೆಣ್ಣು ನೋಡ್ಕೊಂಡು ಮದುವೆ ಆಗಲ್ಲ. ಹೋಗಿ ಬಂದಾನೆ ಇಲ್ಲಿ. ನನ್ನ ಮಗಳು ಭಾಳ ಹಾಳು ಮಾಡಕ್ಕೆ ನೀನು ಭಾಳ ಭಾಳ ಮುರ್ಕ ಭಾಳ ಅರ್ಕ ನನ್ನ ಮಗನೇ. ಅದೇ ಸರಿಯಾಗಿ ಇಳಿಸ್ಬಿಡ್ತೀನಿ ಮರುವದಿ ನಿನಗೆ. ಓ ನಿನ್ಗಾರ ಮಾನ ಮರುದಿಲ್ಲ ನಿನಗೆ. ಇನ್ನೇನೇ ಬೇಕು, ಇನ್ನೇನೇ ಬೇಕು ಅಂತ ಒಂದ್ಗ್ಲೇ ಅವಕ್ಕೆ ನೋಡು. ಸೋಬಾಗೇನೆ ಒಂದು ವರ್ಷ ಇದ್ಲು ಅಲ್ತಾವ ಹೆಂಗಿದ್ಲು ಲಕ್ಷಣವಾಗಿ ಇದ್ದಿದ್ದಕ್ಕೆ ಈಗ ಮನೆ ಒಳಗೆ ಸೇರ್ಕೊಂಡು ರಾಣಿ ಜೀವನ ಮಾಡ್ತಾವಳೆ. ನೀನು ಕಲಿಬಾರ್ದು ಕಲ್ತ್ಕೊಂಡ್ರೆ ಮನೆ ಯಾಕೆ ಕೊಟ್ಟೋಯ್ತಿ ಆಮೇಲೆ ಗೊತ್ತಾಯ್ತದೆ ಆಮೇಲೆ ಹೆಂಗೋ ಅನ್ವಸತ್ಬೇಕು ಅಂದ್ಬಿಟ್ಟು.
ಹೋಗವ ಕತೆ ನೀನ್ ಅಳಿಮಯ್ಯ ಏನು ಹೊಸಿ ಚಂದ ನೋಡ್ಕತೆ ಇದ್ದಾನ? ಅವು ಏನು ಹೊಸಿ ಚಂದ ನೋಡ್ಕತೆ ಇಲ್ಲ ಬಿಡು ನೀನ್ ಅಳಿಮಯ್ಯ. ತೂ ನಾಚ್ಕೈಕು ನಿನ್ಗೆ ಹೇಳ್ತಿ ಹೇಳ್ ತಿರ್ಗವ. ಏನ್ ಬಾಳ ಗಮನ ನೋಡ್ಕತ್ತಾವ ನಿನ್ನ ಅಳಿಮಯ್ಯ ಅಂತ. ಸುಮ್ನೆ ಕುತ್ಕೋವ, ಸುಮ್ನೆ ಜಾಸ್ತಿ ಮಾತಾಡ್ಬೇಡ ನೀನು. ನಿನ್ ಬುದ್ಧಿ ಎಲ್ಲ ನನ್ ಕಂಡೆ ಕತೆ. ಓ ಬೇಡ ಬೇಡ ನನಗೆ ಅವ್ನು ಸಾವಾಸವೇ ಬೇಡ. ಹೊಡ್ದಿ ಮಕ ಹೊಡ್ದಿ ಹಾಸ್ಪಿಟಲ್ ಅಡ್ಮಿಟ್ ಮಾಡವ್ನೆ. ಇನ್ನೇನಾಗಬೇಕಾಗಿತ್ತು ನಿನಗೆ? ಇನ್ನೇನಾಗಬೇಕಾಗಿತ್ತು? ಅಡ್ಮಿಟ್ ಆಗೋ ಮಟ್ಟ ಹೊಡ್ತಿದ್ನಲ್ಲ, ಇನ್ನೇನಾಗಬೇಕಾಗಿತ್ತು? ನಾನು ಸಾಯಿಸ್ಬಿಡ್ಲಿ ಅಂತ ಹಂಗಾಡ್ತಾ ಇದೀನಿ ನೀನು. ನಾನು ನೆಮ್ಮದಿಯಾಗಿರೋದು ಇಷ್ಟ ಇಲ್ಲ ನಿನಗೆ? ನಾನು ಅವತ್ತು ಹೇಳಿದ್ದೆ, ಇವತ್ತು ಅದೇ ಹೇಳಿದ್ದು. ಆ ಮದುವೆ ನಂಗೆ ಇಷ್ಟ ಇಲ್ಲ ಅಂದಿದ್ರು ಬಲವಂತದಿಂದ ಮದುವೆ ಮಾಡಿದೆ ನೀನು. ಆಸ್ತಿ ಬದುಕು ಒಡವೆ ಸಿಗ್ತದೆ ಅಂದ್ಬಿಟ್ಟು. ಈಗ ಅವ್ನು ನನ್ನ ಕಂಡ್ರೆ ಇಷ್ಟ ಇಲ್ಲ, ತಿರುಗಿ ನೋಡಕ್ಕೆ ಇರ್ತಿ ಅಂದ್ಬಿಟ್ಟು ಅವನು ನನ್ನ ಗಂಡ ಅನ್ಕೊ ಕಾಯ್ಕೊಂಡು ಕುತ್ಕೊಳ್ಳೋಣ. ಹೋಗವ, ಬಾಯಿ ಮುಚ್ಕೊಂಡು ಜಾಸ್ತಿ ಮಾತಾಬೇಡ.
ಕುತ್ಕಡೆ ಬಾಯಿ ಮುಚ್ಕೊಂಡು ತೊಡಗಲಿ. ಓ ಅಲ್ಲ, ಹೆಂಗಾಡ್ತಾಳೆ ನೋಡಿ, ಹೆಂಗಾಡ್ತಾಳೆ. ನೀವು ತೆಗಿಸ್ ಬೆಂಕಿ ಕಂದಾರು. ಪರವಾಗಿಲ್ಲ, ನೀನು ಸುಮಾರಾಗೆ ಬುದ್ಧಿ ಕಲ್ತಿದ್ದೀನಿ ನೀನು. ನ್ಯಾಯವಾಗಿ ಬುದ್ಧಿ ಕಲೀನೆ ನ್ಯಾಯವಾಗಿ. ಯಾವಾಗ ನಿಮ್ದೇ ಕಾಲ ಕಳ್ಕೊಂಡು ಹೋಗ್ಬೋದು. ಈ ನನ್ನ ಮಗನ್ ತಾವು ಏನಿದ್ದದ್ನೆ ಏನಿದ್ದದು? ನೀನು ಬುದ್ಧಿಲ್ವಾ ನಿನ್ಗೆ? ಎರಡು ಸತಿ ಹೋಗಿಬೇಕು ನಿನ್ಗೆ. ಈ ನನ್ನ ಮಗನ್ ಮಾತ್ರ ಒಂದಲ್ಲ ಒಂದಿವ್ಸ ಬರ್ಲಾರೆ ಹೊಡ್ದು ಕಳ್ಸೋದು ನಾನು. ಸುಮ್ಮನೆ ಬಿಡಕ್ಕೆ ನಾನು ಸುಮ್ಮನೆ ಬಿಡ್ತೀನಿ ಅಂತ ಮಾತ್ರ ಅನ್ಕೋಬೇಡ ನೀನು. ಲೋಪರ್ ನನ್ನ ಮಗನೇ, ಎರಡು ಸತಿ ಹೇಳ್ಬೇಕಲ್ಲ ನಿನ್ಗೆ, ಎರಡು ಸತಿ ಹೇಳ್ಬೇಕು ನಿನ್ಗೆ ಅಂತ.
ಅತ್ತೆ, ನೀನು ಎಷ್ಟು ಹೇಳಿದ್ರು ಅಷ್ಟೇ. ನಾನು ಮದುವೆ ಆದರೆ ಮಾದೇವಿನೇ ಮದುವೆ ಆಗೋದು ಈ ಜನ್ಮದಲ್ಲಿ. ಇಲ್ಲ ನಾನು ಪ್ರಾಣ ಮಾಡ್ಕೊಂಡಿರಕ್ಕಿಲ್ಲ. ನಾನು ಏನಾರು ಮಾಡ್ಕೊಂಡು ಸತ್ತೋಗ್ಬಿಡ್ತೀನಿ.
ಗಂಡುರ್ಗ ಅರ್ತಿ ತಕ್ಕೊಂಡಾನೆ ಸಾಯೋಲ್ಲ ಹೋಗಿ ಸಾಯೋಗು. ಗಂಡುರ್ಗ ಅರ್ತಿಯ ನೀನು. ನಿನ್ನ ನಾಚಿಕೆ ಮಾನ ಮರುವದಿ ಏನಾರು ಇದ್ದದ? ಸಾಯೋಗು ನೀನು, ಸಾಯೋಗು ಅಂತ ಹೆಂಗೋ ನನ್ನ ಮಗಳು ನೆಮ್ಮದಿಯಾಗಿರ್ತಾಳೆ ನಿನ್ ನಿಗದ್ಕೊಂಡ್ರೆ. ಹೋಗು ಸಾಯೋಗು.
ಅವ್ವ, ಅದಕ್ಕೆ ಹಂಗಂದಿ ನೀನು? ಅದಕ್ಕೆ ಹಂಗಂದಿ? ಸರಿ ಬಿಡು, ನೀನು ಚೆನ್ನಾಗಿ ಮಾತಾಡ್ತೀಯ ನೀನು. ಹಂಗನ್ಬೇಡ ನೀನು.
ಹಾ, ಇನ್ನೇನನ್ ಬೇಕಾಯ್ತು? ಇನ್ನೇನನ್ ಬೇಕಾಗಿತ್ತು? ಕುತ್ಕಡೆ ಬಾಯಿ ಮುಚ್ಕೊಂಡು ಜಾಸ್ತಿ ಮಾತಾಡ ನೀನು. ನಿನ್ನ ಯೋಗ್ಯತೆಗೆ ಎಷ್ಟು ಬೆಂಕಿ ಕಂದರು. ಜಾಸ್ತಿ ಮಾತ್ಕಿ ತಡಿಯ ನೀನು. ಸರಿಯಾಗಿ ಇಳಿಸ್ಬಿಡ್ತೀನಿ ಮರ್ವಾದಿ ನಿನ್ಗೆ. ನೀನ್ ಸಣ್ಣ ಎತ್ತಿ ಬಲ್ಲಿ ಮುನ್ನಾಕಂದರು. ಒಳ್ಳೆ ಮಾತಾಡ ಹೇಳ್ತೀರಿ ಎದ್ದೋರ್ ಸರಿ ನೀನು.
ನಾನು ಎದ್ದೋಕಿಲ್ಲ ಕಣತೆ, ನಾನು ಏಕೆ ತಗೊಂಡೆ? ನಾನು ಹೋಗಿಲ್ಲ. ಅದೇನಾರೇ ಆಗಲಿ, ಇವತ್ತು ಇರೋ ವಿಷಯ ಹೇಳ್ಬಿಡ್ತೀನಿ. ಬರ್ಲಿ ಅದು ಯಾರು ಬಂದವರು. ನಾನು ಮಾದೇವಿನ ಇಷ್ಟಪಡ್ತಾರೆ ವಿಷಯ ಎಲ್ರಿಗೂ ಹೇಳ್ತೀನಿ ನಾನು. ನನ್ನ ಮಾದೇವಿಯ ಜೊತೆ ಕರ್ಕೊ ಹೋಗ್ತೀನಿ. ನಾವಿಬ್ರು ಚೆನ್ನಾಗಿರ್ತೀವಿ ನಾವು. ಹ್ಞೂ, ನಾನು ಇವತ್ತು ಸರಿ ನಾಳೆಗೆ ಸರಿ ಐತದೆ. ಯಾಕೋ ಸರಿಯಾಗೋ ಮಟ್ಟ ಕಾಣ್ತಿಲ್ಲ. ಇನ್ನೇನಿದ್ರು ಈಗ ತೀರ್ಮಾನ ಮಾಡ್ಕೊಳ್ಳೇಬೇಕು. ಅದು ಯಾರು ಬಂದ್ರು ಬರಲಿ, ನಾನು ಹೇಳೋದು ಹೇಳ್ತೀನಿ. ನಾನು ಹೆಂಗೆ ಹೇಳ್ಬೇಕು ಅಂತ ಗೊತ್ತು ನನಗೆ.
ಹಾಟ್ಕೊಳ್ಳೋದು ಮಗನ ಏನು ಹೇಳಿದ ನೀನು? ಎಲ್ಲ ಹೇಳಿ ನೀನು. ಹೊಡಿತೀನಿ ಕಿತ್ತೋಗಂಡ್ ಕಿತ್ತೋದ್ ಬರ್ಲ್ ತಗೊಂಡಿದ್ದಾರೆ ಒಂದು ಹಳೆ ಬರ್ಲ. ಲೋಪರ್ ನನ್ನ ಮಗನೇ, ಕಿತ್ತೋದ್ ನನ್ನ ಮಗನೇ. ಸರಿಯಾಗಿ ಇಳಿಸ್ಬಿಡ್ತೀನಿ ನೋಡಿ ಮರ್ವಾದಿಯ. ಹೆಂಗ್ ಇಳಿಸ್ತೀನಿ ಗೊತ್ತಾ? ಮಾನ ಮರ್ವಾದಿಲ್ಲ ಮುಂಡೆ ಮಗನೇ. ಬರ್ತೀನಿ ನಿನ್ಗೆ ಮಾಡ್ತೀನಿ.
ಏನಾರು ಮಾಡಿ ನೀವು, ನಾನು ಮಾತ್ರ ಹೋಯ್ಕಿಲ್ಲ. ನಾನು ಮಾದೇವಿ ಬಿಟ್ಬಿಟ್ಟು. ಇಲ್ಲ ಮಾದೇವಿ ನನ್ನ ಜೊತೆ ಬರಬೇಕು, ಇಲ್ಲ ನಾನು ಇಲ್ಲಿರ್ಬೇಕು ಅಷ್ಟೇ.
ಅಪ್ಪನಟೆ ಇದು ಬತ್ತಲ್ ಸುಮ್ಕಿರ್ ಬುಂಡಮ್ಮ ಬರ್ಲ್ ತಗೊಂಡು ನಾಕ್ ಬಿಟ್ಟು ಕಳಿಸ್ತಾಳೆ. ಅಲ್ಲ ಹೇಳ್ತಾವ್ನಿ, ಒಂದು ತಿಂಗಳು 2 ತಿಂಗಳ ಟೈಮ್ ಕೊಡ್ಲ ನಿನ್ಗೆ. ಅದೇನೋ ನಾನು ವ್ಯವಸ್ಥೆ ಮಾಡ್ತೀನಿ ನಾನು. ದುಡ್ಡು ಕಾಸು ಒಡವೆ ಎಲ್ಲ ನಮ್ದು ಆಗ್ಲಿ ಅಂತ ಹೇಳಿ ಮಾತೆ ಕೇಳಕ್ಕೆ ಇಲ್ಲೇ ಬಿದ್ದು ಸಾಯ್ತಾನೆ ಎಣ ಸಾಯಂಗೆ. ಅವ್ರ ಕಣ್ಗೆ ಏನಾರ ಬಿದ್ದರೆ ಏ ಉಳ್ಕೊಂಡವ ನಾವು. ನಿನ್ ಜೊತೆ ನಮ್ಮನ್ನು ಒತ್ ಕಳಿಸ್ತಾರೆ. ಮೇಲೆ ನಿನ್ನ ಬಾಯಲ್ಲಿ ಮುಣ್ಣಾಕ ನಿನ್ನ. ಹೇಳಿದ ಮಾತೆ ಕೇಳ್ತಾರ ತೊಡಗಲ್ಲ ನಿನ್ನ. ಸುಮ್ಮನೆ ಬಾಯಿ ಮುಚ್ಕೊಂಡು ಇರು ಅಂತ ಹೇಳಿದ್ರೆ ಹೇಳಿದ ಮಾತೆ ಕೇಳಕ್ಕೆ ನಿನ್ಗೆ ಏನು ಬಂದಿರೋದು ಕೇಳು. ಹೋಗೋರೋಗ ಒತ್ಕೊಂಡು ಹೋಗೋರೋಗ, ಬರ್ಬರ್ ರೋಗ ಬರ್ಬರ್ ರೋಗ ಬಂದಿದ್ದಕ್ಕೆ ಹಿಂಗೆ ಆಡ್ತಾರೆ ನೀನು.
ನೋಡತ್ತೆ, ನೀನು ಏನಾರು ಹೇಳು, ಇಷ್ಟ ಇಲ್ಲ ಅಂದಮೇಲೆ ಇಷ್ಟ ಇಲ್ಲ ನನಗೆ. ಸುಮ್ಮನೆ ಜಾಸ್ತಿ ಇದು ಮಾಡ್ಬೇಡ ನೀನು. ನಾನು ಹೋಯ್ಕಿಲ್ಲ. ನಾನು ಇಲ್ಲೇ ಇರ್ತೀನಿ ನಾನು. ನನಗೆ ಮಾದೇವಿ ಅಂದರೆ ನನ್ನ ಪ್ರಾಣಕ್ಕಿಂತ ಹೆಚ್ಚು.
ಹೊಲ ಅವ್ನ ಕತೆ ಎದ್ದಿ ನಿನ್ ಬಾಯಲ್ಲಿ ಮುಣ್ಣಾಕಂದರು. ಸುಮ್ಮನೆ ಜಾಸ್ತಿ ಮಾತಾಡ ನೀನು. ಮದ್ದೇವಿ ಕಳ್ಸು, ಮದ್ದೇವಿನ ಕಳ್ಸು. ಮಕ್ಕಿತೆ ಬಂದ್ರೆ ಏನ್ ಗತಿ ಏನ್ ಗತಿ ಅಂತ ಆಮೇಲೆ ನೀನ ನನ್ನ ಎಲ್ಲ ಒಟ್ಟಿಗೆ ಹೊಡೆದು ಕಳಿಸ್ತಾರೆ ಕಂಡಿದ್ಯಾ? ಹೇಳ್ತಾವ್ ಹೇಳಿದ್ನ ಅರ್ಥ ಮಾಡ್ಕೊಳಿಕ್ಕಿಲ್ಲ ನಿನ್ ಬಾಯಲ್ಲಿ ಮುನ್ನಾಕ. ಯಾಕಡೆ ಹೊಟ್ಟೆ ಉರ್ಸಿರಿ ನಮ್ಮನ್ನ? ಮೊದ್ಲು ಕಳ್ಸು.
ರಜಾ, ನೀನು ಹೊಂಟೋಗು ನೀನು. ನೋಡು, ಅವ್ವ ಹೇಳ್ತಾರೆ ನಮ್ಮ ಒಳ್ಳೇದಕ್ಕೆ. ಹೊಸಿ ದುಡ್ಡು ಕಾಸು ಒಡವೆ ಎಲ್ಲ ನಮ್ದು ಆದ್ಮೇಲೆ ನಾವೇ ಎಲ್ಲರೂ ಹೋಗಿ ಆರಾಮಾಗಿರಕಾಯ್ತದೆ. ಈಗ ನೀನು ಹೊಂಟೋಗು ನೀನು. ಅವ್ವ ಹೇಳೋದು ಸರಿನೇ ಕತೆ. ಈಗ ಏನೋ ನೋಡ್ಗಿಡ್ಬಿಟ್ರೆ ಸಿಗಾಕಬಿಟ್ರೆ ಆಮೇಲಿಂದ ಅದು ಯಾಕೆ ಬೇಕು, ಯಾವುದು ಇಲ್ದಂಗೆ ಆಯ್ತದೆ. ನಿನ್ ತಲೆಗೆಡ್ಸ್ಕೊಬೇಡ ನೀನು. ನಿನ್ ಮೊದಲು ಹೊಂಟೋಗು ನೀನು.
ಮಾದೇವಿ, ಏನು ಹೇಳ್ತಾ ಇದೀನಿ ನೀನು? ನೋಡು, ನಿನ್ಗೆ ಹುಷಾರಿಲ್ಲ, ನಂಗೆ ನಿಜಕ್ಕೂ ನೆಮ್ಮದಿ ಇಲ್ಲ ಗೊತ್ತಾ? ನೀನು ಬಿಟ್ಬಿಟ್ಟು ಹೋದ್ರೆ ಬೆಳಗನ ನಿದ್ದೆ ಬರ್ನಿಲ್ಲ. ಅದು ಏನಾರೇ ಅಲ್ಲಿ, ನಾನಂತೂ ಇವತ್ತು ಹೋಯ್ಕಿಲ್ಲ, ನಾನು ಇಲ್ಲೇ ಇರ್ತೀನಿ.
ನಾನು ಹೇಳೋದು ಕೇಳು ಬಸವರಾಜ, ಅದು ಯಾಕೆ ಬೇಕು ನಿನ್ ಗೊತ್ತಾಯ್ಕೋ ನಿನ್ಗೆ.
ಇಲ್ಲ ಇಲ್ಲ, ನೀನು ಈ ಪರಿಸ್ಥಿತಿ ಬಿಟ್ಬಿಟ್ಟು ಹೋಗೋಕ್ಕೆ ನಂಗೆ ಇಷ್ಟ ಇಲ್ಲ ನನಗೆ. ನಾನು ಹೋಯ್ಕಿಲ್ಲ, ನಾನು ಹೋಯ್ಕಿಲ್ಲ ಕಣ್ ಮಾದೇವಿ, ನನ್ನ ಮಾತು ಕೇಳು ನೀನು. ನಾನು ಇಲ್ಲೇ ಇರ್ತೀನಿ ಇವತ್ತು. ಇವತ್ತು ಒಂದು ದಿವಸ ಇಲ್ಲಿ ಇರ್ತೀನಿ ಅಷ್ಟೇ. ಆಮೇಲೆ ಆಮೇಲೆ ಹೋಯ್ತೀನಿ ನಾನು. ನಾಳೆಗೆ ಹೋದ್ರೆ ಇನ್ನು ಬರೋಕಿಲ್ಲ ನಾನು, ಆಯಿತಾ? ಇವತ್ತು ಒಂದು ದಿವಸ ಇರ್ತೀನಿ.
ಅಯ್ಯೋ, ನೀನು ಹಿಂಗೆ ಆಡ್ತೀಯ, ಅವ್ವ ನೋಡ್ರಿ ಹಂಗೆ ಬೈತಾಳೆ. ಎತ್ತಗಿಂತ ಸೈನ್ ನಾನು ನಿಂದ ಅಮ್ಮ ಕನ್ನ ಬಸವರಾಜ, ಹೊಂಟೋಗು ಬಸವರಾಜ, ನನ್ನ ಮಾತು ಕೇಳು ಬಸವರಾಜ ನೀನು.
ನೋಡು, ನೀನು ಈ ಪರಿಸ್ಥಿತಿ ಬಿಟ್ಬಿಟ್ಟು ಹೋಗಕ್ಕೆ ನಂಗೆ ಇಷ್ಟ ಇಲ್ಲ ನನಗೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.